Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆನೇ 7 ಗಂಟೆಗೆ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿ ತಿಂಡಿ ತಿಂದು 9:30ಗೆ ನಾವು ಸ್ಕೂಲ್ ಹತ್ರ ಹೋಗ್ತಾ ಇದ್ವಿ. ಆ್ಯಕ್ಚುಲಿ 8:30ಗೆ ಬಿಡಬೇಕಿತ್ತು, 9 ಗಂಟೆಗೆ ಅಲ್ಲಿರಬೇಕಿತ್ತು. ಅವರಲ್ಲಿ ಬಂದು ಗೆಸ್ಟ್ಗಳೆಲ್ಲ ಬಂದು ಬಲೂನೆಲ್ಲ ಆರಿಸಿ ಎಲ್ಲ ಟೈಮ್ ಆಗುತ್ತೆ ಅದು. ಯಾಕಂದರೆ ಲಾಸ್ಟ್ ಇಯರ್ ನೋಡಿದ್ವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಫಸ್ಟು ಅಪ್ಪು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಗೈಸ್. ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಅಪ್ಪು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇದೆ. ಸೊ ಲಾಸ್ಟ್ ಇಯರ್ ಎಲ್ಲ ನೋಡ್ಕೊಂಡಿದ್ವಲ್ಲ, ಅದೆಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆಲ್ಲ ಶುರು ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವೇ 9:30ಗೆ ಹೊರಡ್ತಾ ಇದ್ದೀವಿ. 10 ಗಂಟೆಗೆ ರೀಚ್ ಆಗ್ತೀವಿ. ನಮ್ಮ JP ನಗರ ಬ್ರ್ಯಾಂಚಲ್ಲಿ ಮಾಡ್ತಾ ಇಲ್ಲ, ಸೊ ಹೆಬ್ಬಾಳ್ ಬ್ರ್ಯಾಂಚಲ್ಲಿ ಮಾಡ್ತಾ ಇರೋದು.
ಹೆಬ್ಬಾಳ್ ಬ್ರಾಂಚ್.
ಅಲ್ಲಿ ಮಕ್ಕಳು ಸ್ಟ್ರೆಂತ್ ಜಾಸ್ತಿ ಇದ್ದಾರೆ ಅಂದ್ಬಿಟ್ಟು ಅಲ್ಲಿ ಮಾಡ್ತಾರೆ. ಚೆನ್ನಾಗಿರುತ್ತೆ ಒಂಥರ. ನಾನು ಹಂಗೂ ಬರಲ್ಲ ಅಂತ ಹೇಳಿದೆ, ನಾನು ಮನೇಲಿ ರೆಸ್ಟ್ ಮಾಡ್ತಾ ಇರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ. ಅಪ್ಪು ಇಲ್ಲ, ನೀನು ಬರಬೇಕು ನೀನು ಬರಬೇಕು ಅಂದ್ಬಿಟ್ಟು ಹಠ ಮಾಡ್ತಾ, ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಮತ್ತು ನಮ್ಮ ಮಮ್ಮಿನೂ ಬರ್ತಾ ಇದ್ದಾರೆ. ನನಗೆ ಹೂವು ಮತ್ತು ಒಂದಷ್ಟು ಬಾಳೆಹಣ್ಣು ಅದು ಇದು ಎಲ್ಲ ಸಾಮಾನು ಬೇಕಿತ್ತು. ಏನಕ್ಕಂದರೆ ನಾಳೆ ನಮ್ಮದು ಹಬ್ಬ.
ಅಮ್ಮ.
ಶ್ರೀರಂಗಪಟ್ಟಣದಲ್ಲಿ ಪ್ರಮೋದ್ ಹೆಸರಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಸೊ ಅದೇ ಅಲ್ಲಿಗೆ ನಾವು ಪೂಜೆ ಮಾಡಬೇಕು ನಾಳೆ ಷಷ್ಠಿ ಇರೋದ್ರಿಂದ. ನಾನು ಅಂದ್ಕೊಂಡೆ ಇವತ್ತು ಸ್ಪೋರ್ಟ್ಸ್ ಡೇ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ. ನಾನು ಮರ್ತೇ ಬಿಟ್ಟಿದ್ದೀನಿ ಷಷ್ಠಿ ಅನ್ನೋದನ್ನೇ. ನಾನು ಮೊದಲು ಶೋಭಂಗೆ ಫೋನ್ ಮಾಡಿ, ಇಲ್ಲ ಈ ವೀಕ್ ನಾವು ಬರೋಕ್ಕಾಗಲ್ಲ, ಷಷ್ಠಿ ಪೂಜೆ ಇದೆ ಅಂತ ಹೇಳಬೇಕು. ನಾವು ತಂಬಿಟ್ಟು ಚಿಗ್ಲಿ ಉಂಡೆ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ಹೋಗಿ ಪೂಜೆ ಮಾಡಿಬಿಟ್ಟು ಬರ್ತೀವಿ. ಸೊ ಈ ವರ್ಷ ಸ್ವಲ್ಪ ಲೇಟಾಗಿ ಹೋಗ್ತೀವಿ ಅನ್ಕೋತೀನಿ, because ನಾನು ಎದ್ದೇಳೋಕ್ಕಾಗಲ್ಲ ಅಲ್ವಾ, ಆದ್ದರಿಂದ. ಹೊರಡೋಣ ಅಪ್ಪು, ನಡಿ.
ಹೆಬ್ಬಾಳ್ ಬ್ರಾಂಚ್ ಬೇಕಾದ್ರೆ ಅದ್ರ ಸಾಕು, ಬೇಕಾದ್ರೆ ಬಿಚ್ಚು.
ಬಿಚ್ಚಬೇಡ ಬಿಚ್ಚಬೇಡ.
ಅಯ್ಯೋ.
ಅದೇ ಬ್ಯಾಗು. ಸೊ ಅಪ್ಪುಗೆ ಹಂಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ಗಳು ತೊಗೋಬೇಕು. ಅಲ್ಲಿ ಅವನು ಏನಾರು ಕೊಡಿ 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 ಅಂತ ಕೇಳ್ತಾನೆ ಇರ್ತಾನೆ. ಮಕ್ಳನ್ನ ಕೂರಿಸಿರ್ತಾರಲ್ಲ, ಎಲ್ಲ ಮಕ್ಕಳು ಸ್ಪೋರ್ಟ್ಸ್ ಆಗೋವರೆಗೂ ಹಶು ತಡೆಯಲ್ಲ ಮಕ್ಳುಗಳು. ಆ್ಯಂಡ್ ಊಟದ ವ್ಯವಸ್ಥೆನೂ ಅವರೇ ಮಾಡಿರ್ತಾರೆ. ಲಾಸ್ಟ್ ಇಯರ್ ಅವರೇ ಮಾಡಿದರು. I hope ಈ ವರ್ಷವೂ ಮಾಡಿರ್ತಾರೆ ಅಂತ. ನೋಡೋಣ ಗೈಸ್, ಬನ್ನಿ ಯಾವ ರೀತಿ ಇರುತ್ತೆ ಏನು ಇವ್ರ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ.
ಬಲೂನ್ ಬಿಡ್ತಾರೆ ಮಲ್ಕೆ.
ಇದಕ್ಕೆ ಆಲ್ಮೋಸ್ಟು ಒಂದು 15 ಡೇಸಿಂದನೇ ಫುಲ್ಲು ಕಾನ್ಸಂಟ್ರೇಷನ್ ಮಾಡಿ ಫುಲ್ಲು ಕೇರ್ ತೊಗೊಂಡು ಮಕ್ಕಳನ್ನೆಲ್ಲ ಪ್ರಿಪೇರ್ ಮಾಡಿದ್ದಾರೆ. ನಾನು ಅದಕ್ಕೆ ಅಪ್ಪಗೆ ಹೇಳ್ತಾ ಇದ್ದೀನಿ, ನೀನೇ ಗೆಲ್ಲಬೇಕು ಮಗನೇ ಅಂತ. ಸರಿ ಅಮ್ಮ ಅಂತ ಹೇಳಿದ್ದಾರೆ. ನೋಡೋಣ ಬನ್ನಿ ಗೈಸ್. ಆ್ಯಂಡ್ ಏನೋ ಪೇರೆಂಟ್ಸು ಆಡಬೇಕು ಅಂತ ಹೇಳಿದ್ದಾರೆ. ಸೊ ಕಂಫರ್ಟಬಲ್ ಡ್ರೆಸ್ನ ಹಾಕೊಂಬರಕ್ಕೆ ಹೇಳಿದರು. ಬಟ್ ನಾನೇನು ಆಡಲ್ಲ. ಪ್ರಮೋದ್ ಅವ್ರು ರೇಗಿಸ್ತಾ ಇರ್ತಾರೆ, ರನ್ನಿಂಗ್ ರೇಸ್ ಕೊಟ್ಬಿಡ್ಲಿ ನಿಮಗೆ, ರನ್ನಿಂಗ್ ರೇಸ್ ಕೊಟ್ಬಿಡ್ಲಿ ಅಂದ್ಕೊಂಡು ರೇಗಿಸ್ತಾ ಇರ್ತಾರೆ. ನೋಡೋಣ ರೀ, ಫ್ಲಾಸ್ಕ್ನು ಇದ್ರೊಳಗೆ ಹಾಕಿದ್ರೆ ಹೇಗೆ ಗೇಜ್ ಹಿಡಿಯುತ್ತಾ?
ಫ್ಲಾಸ್ಕು ತಗೊಳ್ಳೇಬೇಕು ತಾನೆ, ತಗೊಳ್ಳೇಬೇಕು ತಾನೆ.
ಕಾಮನ್ ಸೆನ್ಸ್ ಇಲ್ವಾ? ತಗೊಳ್ಳೇಬೇಕು, ಕಾರಲ್ಲಿ ಇಡಬೇಕು.
ಅಲ್ಲ, ಅಲ್ಲಿಗಾದ್ರೂ ತಗೊಳ್ಳೇಬೇಕು ತಾನೆ.
ಅಲ್ಲಿಗೆ ತಗೊಳ್ಳಲ್ಲ ನಾನು.
ಅಲ್ಲೇ ಬ್ಯಾಗ್ ನಂದು.
ಎಸ್ ಗೈಸ್, ಹೊರಟ್ವಿ ಸ್ಕೂಲ್ ಹತ್ರ. ನಾವು ಹೊರಡೋಷ್ಟರಲ್ಲೇ ಆಯಿತು 9:45, 10:15ಗೆಲ್ಲ ಹೋಗ್ತೀವಿ. ನೋಡೋಣ, ಶುರು ಮಾಡಿರ್ತಾರ ಇನ್ನು ಶುರುವಾಗಿರಲ್ವಾ ಏನೋ ಗೊತ್ತಿಲ್ಲ. ಬಿಸಿಲು ಬೇರೆ ಐತೆ, ನಂಗೆ ಬಿಸಿಲಲ್ಲಿ ಬೇರೆ ನಿಂತ್ಕೊಳ್ಳೋಕ್ಕಾಗಲ್ಲ. ಕುತ್ಕೊಳ್ಳೋಕೆ ಸೀಟ್ ಸಿಕ್ಕರೆ ಸಾಕು ನನಗೆ. ಚೇರೆಲ್ಲ ಹಾಕ್ಸಿರ್ತಾರೆ, ಬಟ್ ಆದರೆ ಕುತ್ಕೊಂಡ್ಬಿಟ್ಟಿರ್ತಾರೆ, ನಿಂತ್ಕೊಬೇಕಾಗತ್ತೆ ಆಮೇಲೆ. ನಾವು ಆನ್ the way ಹೋಗ್ತಾ ಅಪ್ಪುಗೆ ಏನಾದರೂ ಸ್ನ್ಯಾಕ್ಸ್ ತೊಗೊಳ್ಳೋಣ, ಅವನು ಏನನ್ನಾದರೂ ಕೇಳ್ತಾ ಇರ್ತಾನೆ. Because ಅವನಿಗೆ ಸ್ಕೂಲಲ್ಲಿ ಅಭ್ಯಾಸ ಮಾಡಿರೋದ್ರಿಂದ ಅವನು ಕೇಳ್ತಾನೆ. ಅದಕ್ಕೆ ಅವನಿಗೆ ಬಿಟ್ಬಿಡಿ, ಅವನು ಏನು ತೊಗೋತಾನೆ ಅದನ್ನು ಕೊಡಿಸ್ಕೊಂಡು ಕರ್ಕೊಂಡು ಬನ್ನಿ ಅಂದೆ. ಸೊ ಅವನೇ ಸೆಲೆಕ್ಟ್ ಮಾಡಿ ಇಷ್ಟೆಲ್ಲ ತೊಗೊಂಡ. ಬಟ್ ಅವನು ಅವ್ನ ಫ್ರೆಂಡ್ಸ್ ಜೊತೆ ಸೇರಿ ಅವನು ಏನು ತಿನ್ನಲೇ ಇಲ್ಲ, ಜ್ಯೂಸ್ ಒಂದು ಕುಡ್ದ ಅಷ್ಟೇ. ಇನ್ನೆಲ್ಲ ಮನೇಲಿ ಬಂದು ಹಾಗೆ ಇಟ್ಕೊಂಡಿದ್ದಾನೆ. ನಾವು ಅಷ್ಟರಲ್ಲಿ ಆಲ್ರೆಡಿ ಏನೋ ಒಂದು ಡ್ಯಾನ್ಸ್ ಏನೋ ಮುಗ್ದೋಗಿತ್ತು. ನಾವು ಅಂದ್ಕೊಂಡ್ವಿ ಲಾಸ್ಟ್ ಇಯರ್ ಥರ ಸ್ವಲ್ಪ ಲೇಟ್ ಮಾಡ್ತಾರೆ, ಲೇಟಾಗಿ ಹೋಗೋಣ ಅಂತ. ಬಟ್ ಈ ಸಲ ಅವರು ಕರೆಕ್ಟಾಗಿ 9 ಓ ಕ್ಲಾಕಿಗೆ ಶುರು ಮಾಡಿದ್ದಾರೆ ಇನ್ ಟೈಮ್ಗೆ. Because guest ಎಲ್ಲ ಇನ್ ಟೈಮಿಗೆ ಬಂದಿರೋದ್ರಿಂದ ಬೇಗ ಶುರು ಮಾಡಿದ್ದಾರೆ. ಲಾಸ್ಟ್ ಇಯರ್ ಗೆಸ್ಟ್ ಲೇಟ್ ಆಗಿದ್ರು, ಅದರಿಂದ ಲೇಟ್ ಆಯಿತು ಅನಿಸುತ್ತೆ. ಆ್ಯಂಡ್ ಇವಾಗ ಇದು ಬೇರೆ ಗೇಮು, ಇದು ನೆಕ್ಸ್ಟ್ ಇವಾಗ ಅಪ್ಪು ಗೇಮು. ಸೊ ನಾನು ಅವನಿಗೆ ಆಲ್ the best ಹೇಳ್ತಾ ಇದ್ದೀನಿ. ಆ್ಯಂಡ್ ಅವನು ಫುಲ್ ಸೂಪರ್ ಎಕ್ಸೈಟೆಡ್ ಆಗಿಬಿಟ್ಟಿದೆ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮಮ್ಮಿ ಬೇರೆ ಬಂದಿದ್ರಲ್ಲ, ಅದಕ್ಕೋಸ್ಕರ. ನಮ್ಮ ಮಮ್ಮಿ ನಾನು ಆಡಲಾ ಅಂದರು. ಹ್ಞೂ ಮಮ್ಮಿ ನೀವಾದರೂ ಆಡಿ, ಇಲ್ಲ ಪ್ರಮೋದಾರು ಆಡಲಿ ಅಂತ ಹೇಳಿದ್ದೆ. Because ನನಗೆ ಕಷ್ಟ ಆಗ್ತಾಯಿತ್ತು, ಬಗ್ಗಿ ಎದ್ದು ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಅವ್ರ ಮ್ಯಾಮ್ ಕೂಡ ಹೇಳ್ತಾಯಿದ್ರು ಫುಲ್ ಎಕ್ಸೈಟ್ಮೆಂಟು, ಮೋನಿತ್ ಆಲ್ರೆಡಿ ರೆಡಿ ಅಂತ. ಅವನಂತೂ ಫುಲ್ಲು ಡ್ಯಾನ್ಸೇ ಮಾಡ್ತಾ ಇದ್ದಾನೆ ಅಲ್ಲಿ ನಿಂತ್ಕೊಂಡಂತೂ. ಅವ್ನಿಗೆ ಎಷ್ಟು ಬೇಗ ಪೀ ಅಂತಾರೆ ಅಂದರೆ ಕಾಯ್ತಾ ನಿಂತಿದ್ದ. ಆ್ಯಂಡ್ ಚೆನ್ನಾಗಿ ಮಾಡ್ದ. ಲಾಸ್ಟ್ ಇಯರ್ ಬಂದು ಬರೀ ಮಕ್ಕಳೇ ಆಟ ಆಡೋದಿತ್ತು, ಪೇರೆಂಟ್ಸ್ ಅಪೋಸಿಟ್ ನಿಂತ್ಕೊಳ್ಳೋದು, ಮಕ್ಳಿಗೆ ಎಂಕರೇಜ್ ಮಾಡಿ ಅವ್ರನ್ನ ನಮ್ಮ ಹತ್ರ ಕರೆಸ್ಕೋಬೇಕು ಆ ಥರ ಇತ್ತು. ಬಟ್ ಈ ಸಲ ವಿತ್ ಪೇರೆಂಟ್ಸ್ ಜೊತೆ ಆಡಿಸಿದ್ದು ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ನಮಗೂ ಏನೋ ಒಂಥರ ಮೆಮೊರೀಸ್ ಅದು. ಇವಾಗ ಶುರು ಆಯಿತು. ಅಪ್ಪು ನೋಡಿ ಹೆಂಗೆ ಓಡಿ ಬಂದ. ಅವನಂತೂ ಈ ಥರ ಗೇಮ್ಸ್ ಸ್ಪೋರ್ಟ್ಸಲ್ಲಾಗಿರ್ಬೋದು, ಈ ರನ್ನಿಂಗು, ಈ ಡ್ಯಾನ್ಸಿಂಗು ಇದೆಲ್ಲ ತುಂಬ ಲೈಕ್ ಮಾಡ್ತಾನೆ ಅವನು ನನ್ನ ಥರ. ಸೊ ನಾನು ಸ್ಪೋರ್ಟ್ಸಲ್ಲಿ ತುಂಬ ನಮ್ಮ ಮುಂದೆ ಇದ್ದೆ ನಾನು. ಸೊ ಅವನು ಹಾಗೇ ಮುಂದೆ ಇದ್ದಾನೆ ಎಲ್ಲದರಲ್ಲೂ. ಖುಷಿ ಆಗುತ್ತೆ ಏನೋ ಒಂಥರ. ಆ್ಯಂಡ್ ಇದರಲ್ಲಿ ಗೆಲುವು ಸೋಲು ಅಂತ ಏನಿಲ್ಲ, ಮಕ್ಳುಗಳಿಗೆ ಎಲ್ಲರಿಗೂ ಗಿಫ್ಟು ಅಂದರೆ ಸಾರಿ ಪ್ರೈಸಸ್ ಉಂಟು. ಎಲ್ಲ ಮೆಡಲ್ ಮೇಲೂ ಫಸ್ಟ್ ಪ್ರೈಸ್ ಅಂತಲೇ ಬರ್ದಿರುತ್ತೆ. ಪಾರ್ಶಿಯಾಲಿಟಿ ಇರಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಲ್ವ ಅವರು. ಆದ್ದರಿಂದ ಇನ್ನು ಮಮ್ಮಿ ಆವಾಗಲೇ ಬಂದಿದ್ದರು. ನಮ್ಮ ಪಮ್ಮಿ ಕರ್ಕೊಂಬರಕ್ಕೆ ಹೋಗೋಕ್ಕಾಗಲಿಲ್ಲ, because Appu game ಬಂದ್ಬಿಡುತ್ತೆ ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಆಟೋ ಬುಕ್ ಮಾಡಿಬಿಟ್ವಿ. ಅವರು ಆಟೋದಲ್ಲಿ ಬಂದು ಇಳ್ಕೊಂಡ್ರು. ಆ ಮೆಡಲ್ನ ತೆಗೆದು ಅವನು ನಮ್ಮ ಮಮ್ಮಿಗೆ ಹಾಕ್ತಾಯಿದ್ದ, ತಗಮ್ಮ ಹಾಕೊಳ್ಳಿ ನೀವು ಅಂದ್ಕೊಂಡು. ಆಮೇಲೆ ಜ್ಯೂಸು ಕೊಟ್ಟಿದ್ದರು ಅವನಿಗೆ. ಈ ಜ್ಯೂಸು ಲಾಸ್ಟ್ ಇಯರ್ ಕೊಟ್ಟಿದ್ದು ಇಷ್ಟ ಆಗಿತ್ತು, ಬಟ್ ಈ ಸಲ ಏನೋ ಬೇಡ ಅಂದ್ಬಿಟ್ಟು ಅವ್ನು ಕುಡಿಲಿಲ್ಲ, ಪ್ರಮೋದ್ ಅವರೇ ಕುಡ್ಕೊಂಡ್ರು. ಮತ್ತು ಊಟಕ್ಕೆ ಸ್ವಲ್ಪ ಕ್ಯೂವಲ್ಲಿ ನಿಂತ್ಕೊಂಡು ಅಂದರೆ ಬಫೆಟ್ ಸಿಸ್ಟಮಲ್ಲಿ ಹೋಗಬೇಕಿತ್ತು. ನನಗೆ ಹೋಗೋಕ್ಕಾಗಲ್ಲ ಅಂತ ಪಾಪ ಪ್ರಿನ್ಸಿ ಅವರೇ ನಾನು ನಿಂತಿರೋ ಜಾಗಕ್ಕೇ ತರಿಸ್ಕೊಟ್ಟು ಆ್ಯಂಡ್ ತುಂಬ ಕೇರ್ ಮಾಡಿದ್ರು. And thank you so much. Yes guys, ನಮ್ಮ ಮಮ್ಮಿ ಹೊರಡ್ತಾ ಇದ್ದಾರೆ ಇವಾಗ.
ತಗೋ.
ಓಲೆ ಚಿನ್ನಿಡಿ.
ಕನ್ಕಂಬ್ರ ಇಲ್ಲಿರು, ಅಲ್ಲಿ ತಿನ್ನೋದೇ ಇದೆ ಬ್ಯಾಗಲ್ಲಿ. ಎಷ್ಟೊತ್ತಿ ಸುಮ್ಕಿರು, ಹೂವು ಹಾಕ್ತೇ ಬೇಡವಾ ಅವನು?
ಒಂದು ಜೊತೆ ನನ್ನ ಹತ್ರನೇ ಐತಲ್ವಾ?
ಏನು?
ಇದು ಫಿಕ್ಸ್ ಓಲೆ.
ಉಪ್ಪು ಜಾಮೂನು.
ಹ್ಞೂ.
ಮಮ್ಮಿ ಒಂದು ಓಲೆ ಎಲ್ಲೋ ಇಟ್ಟುಬಿಟ್ಟು ಸಿಗ್ತಾನೆ ಇಲ್ಲ ಕಣ್ ಮಮ್ಮಿ.
ಇದು ಗೊಜ್ಜೆ ಹಾಕ್ಬಿಟ್ಟು ನಾವು ಇದಾಗ್ಬಿಟ್ಟದೆ.
ಗೋಲ್ಡ್ ಇಯರಿಂಗ್ ಸಿಗ್ತಾ ಇಲ್ಲ, ಒಂದು ಇಯರಿಂಗ್ ಸಿಗ್ತಾ ಇಲ್ಲ.
ಕವರ್ ಹಾಕಿ ಕವರ್ ಇದಾಗ್ಬಿಟ್ಟದೆ. ಎಲ್ಲ ಇಲ್ಲೇ ಇರೋದೆ. ತಪ್ಪು ನಿಮ್ ಬೆಲ್ಟು. ಅಲ್ಲಿ ಜಾಮೂನ್ ಸರ ಮಾಡು, ಚಲೋ ತಿನ್.
ನಮ್ಮ ಮಮ್ಮಿ ಇಲ್ಲೇ BMH ಹತ್ರ ಹಿಂಗೆ ಬಸ್ ಹತ್ಕೊಂಡು ಹೋಗ್ತಾರೆ. ಇವನು ಅಳ್ತಾ ಇದ್ದಾನೆ, ಆದರೆ ನಾವು ಕಳಿಸಲ್ಲ,
ಅಪ್ಪ ತಗೋ.
ನಾ ಗೊಜ್ಜು ಕೆಳಗೆ,
because ನಮ್ಮ ಮಮ್ಮಿ ಕೆಲಸದವ್ರಿಗೆಲ್ಲ ಅಡುಗೆ ಮಾಡಬೇಕಲ್ವಾ.
ಗೊಜ್ಜು ಕೆಳಗಿರ್ತದೆ ಭೂಮಿ, ಕೆಳಗೆ ಹಾಕಿರ್ತೀನಿ ಗೊಜ್ಜ. ಇಲ್ಲ ಏನಾಗಿಲ್ಲ, ಇರವ, ಇನ್ನೂ ಏನು ಮಾಡಿಲ್ಲ.
ಸೌಂಡ ರೋಡಲ್ಲೆಲ್ಲ ಕಿರ್ಚ್ಬೇಡ, ಜನ ನೋಡ್ತಾವ್ರೆ. ಆಳುಗಳಿಗೆಲ್ಲ ಅಡುಗೆ ಮಾಡಬೇಕಲ್ವ, ಸೊ ಮತ್ತೆ ಅವ್ರು ಕರ್ಕೊಂಡು ಬಂದು ಇವನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರು ಹಿಂಗೆ ಹೋಗ್ತಾ ಇದ್ದಾರೆ.
ಅಲ್ಲಿ ತಿನ್ನೋದೇ ಇದೆ ಜಾಮೂನ್ ಅದು.
ಬಾಯ್ ಮೇಡಮ್.
ಮುದ್ದು ಮಾಡ್ಲಿಲ್ಲ ಕೊಡು. ಅಲ್ಲಿ ಜಾಮೂನ ತಗೊಂತೀನಿ, ಆಮೇಲೆ ಬರ್ತೀನಿ
ವಿಂಡೋ ಕ್ಲೋಸ್ ಮಾಡ್ತೀನಿ ಆ ಕಡೆ,
ಬಾ ಬಾ.
ಕಣವ, ತಿನ್ನು, ಒಳ್ಬೇಡ ಕಣೆ.
ವಿಂಡೋ ಕ್ಲೋಸ್ ಮಾಡು.
ಇಲ್ಲಿ ಗೊಜ್ಜಿ ಇಲ್ಲಿ ಇಟ್ಟಿರ್ತೀನಿ ಕೆಳಗೆ, ಓಪನ್ ಆಗ್ಬಿಟ್ಟದು ಅಂದ್ಬಿಟ್ಟು ಕವರ್ ಕಟ್ಟಿನ, ಹಂಗೂ ಓಪನ್ ಆಗುತ್ತೆ ಒಂಚೂರು.
ಎಲ್ಲಿ?
ಚೆಲ್ಲಿಲ್ಲ, ಆಚೆ ಚೆಲ್ಲಿಲ್ಲ, ಕವರ್ ಒಳಗೆ ಅದು. ಇಲ್ಲಿ ಹೂವು ಅದಾವೆ.
ಎಸ್ ಗೈಸ್, ಮನೆಗೆ ಬಂದ್ವಿ ಇವಾಗ ತಾನೇ. ಮಮ್ಮಿ ಹೋದರು. ಇವನು ಒಂದಷ್ಟು ತಳ್ತಾ ಇದ್ದ, ಆಮೇಲೆ ಸಮಾಧಾನ ಆಗಿ ಒಂದಷ್ಟು ತಿಂಡಿ, ಪೇಸ್ಟ್ರಿ ಕೇಕ್ ಬೇಕು ಅಂತಿದ್ದ, ಬ್ಲ್ಯಾಕ್ ಕರೆಂಟು, ಬ್ಲ್ಯಾಕ್ ಫಾರೆಸ್ಟು. ಅದನ್ನು ತೆಗೆಸ್ಕೊಂಡು ಏನು ಒಂದು ಪೀಸ್ ತಂದರೆ ಇದೇನಪ್ಪ ಖಾಲಿನೇ ಆಗೋಯ್ತಾ, ಇಲ್ಲೇ ಇತ್ತು ನೀವೇ ತಿನ್ಕೊಬಿಟ್ಟಿದ್ದೀರಾ ಅಂತ ಹೇಳ್ತಾನೆ. ಅದಕ್ಕೇ ಒಂದು ಹಾಫ್ ಕೆಜಿನೇ ತಂದುಬಿಡಿ, ಅವನು ಬೇಕಾದಾಗ ಬೇಕಾದಾಗ ಕಟ್ ಮಾಡ್ಕೊಂಡು ಅವನೇ ತಿಂತಾನೆ ಅಂದ್ಬಿಟ್ಟು ಒಂದು ಹಾಫ್ ಕೆಜಿ ಕೇಕು, ಆಮೇಲೆ ಸುಮ್ಮನೆ ಫ್ರಿಡ್ಜೆಲ್ಲ ಹುಡುಕ್ತಾ ಇರ್ತಾನೆ, ಅದಕ್ಕೆ ಸ್ನ್ಯಾಕ್ಸ್ಗಳು ಎಲ್ಲ ತೆಗೆಸ್ಕೊಂಡು ಬಂದಿದ್ದಾನೆ. ಇನ್ನು 2 ಡೇಸ್ ರಜೆ ಅಲ್ವಾ, ಆದ್ದರಿಂದ ಹುಡುಕ್ತಾ ಇರ್ತಾನೆ ಮನೇಲಿದ್ದರೆ ಅವನು ಏನಾದ್ರು ತಿನ್ನಲಿಕ್ಕೆ ಅಂದ್ಬಿಟ್ಟು ಹಾಗೆ ತೊಗೊಂಡು ಬಂದ್ವಿ. ಸೊ ನಾಳೆಗೆ ಚಿಗ್ಲಿ ಉಂಡೆಗೆ ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಬೇಕು ಶ್ರೀರಂಗಪಟ್ಟಣಕ್ಕೆ ನಾವು. ಅಲ್ಲೆಲ್ಲ ಕ್ಲೀನ್ ಮಾಡಿರ್ತಾರಪ್ಪ ಮೀ.
ಹಾಂ.
ಕ್ಲೀನ್ ಮಾಡಿರ್ತಾರಾ?
ಗೊತ್ತಿಲ್ಲ, ಹೋದ್ಸಲ ಮಾಡಿಕೊಟ್ಟಿದ್ರು, ಈ ಸಲ ಹೋಗಿ ಹೋಗೇ ಇಲ್ಲ ಅನಿಸುತ್ತೆ, ನೋಡಬೇಕು.
ನೋಡಬೇಕು ಗೈಸ್, ಕ್ಲೀನ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಅತಿ ಬೇಗನೂ ಹೋಗೋಕ್ಕಾಗಲ್ಲ ಈ ವರ್ಷ. ಕಣ್ಣು ನನಗೆ ಆಗಲ್ಲ ಅಷ್ಟು ಬೇಗ ಎದ್ದು ಎಲ್ಲ ಮಾಡೋಕ್ಕಾಗಲ್ಲ ಇವಾಗ. ಸ್ವಲ್ಪ ನಿಧಾನಕ್ಕೆ ಹೋಗ್ತೀವಿ. ಎಸ್ ಗೈಸ್, ನನಗಂತೂ ಇವತ್ತು ಫುಲ್ಲು ಸಿಕ್ಕಾಪಟ್ಟೆ ಟೆನ್ಷನ್ನು, ಸಿಕ್ಕಾಪಟ್ಟೆ ತಲೆನೋವು. ನನಗೆ ಫುಲ್ ತಲೆ ಎಲ್ಲ ಇಟ್ಕೊಂಡ್ಬಿಟ್ಟಿತ್ತು. ಮೊದಲೇ ತಲೆನೋವಿತ್ತು. ಸೊ ಮನೆಗೆ ಬಂದಮೇಲೆ ಇನ್ನೂ ಜಾಸ್ತಿ ಆಗೋಯಿತು. ಅದಕ್ಕೆ ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದೆ ನಾನು. ಬಂದು 4:30ಲ್ಲಿ ಮಲಗಿದ್ದು, 7:15ಲ್ಲಿ ಎದ್ದಿದ್ದೀವಿ ನಾನು ಅಪ್ಪು ಇಬ್ಬರೂ. ಸೊ ಇವಾಗ ಕೇಕ್ ತಂದಿದ್ವಲ್ಲ, ಅದನ್ನು ಕೊಡ್ತೀನಿ ಅಂದೆ ಅಪ್ಪು. ಅದಕ್ಕೆ ಬಾಯಿ ತೊಳ್ಕೊಂಡು ಮುಖ ತೊಳ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಪ್ರಮೋದ್ ಅವ್ರನ್ನ ಕರ್ಕೊಂಡು ಹೋಗಿದ್ದಾನೆ. ಸೊ ಅವನೇ ಸುಮ್ಮನೆ ಕೇಕ್ ಕಟ್ ಮಾಡಿಬಿಟ್ಟು ತಿನ್ನಲಿ ಅಂತ ಅಷ್ಟೇ. ಅವನು ಅಂದ್ಕೊಂಬಿಟ್ಟಿದ್ದಾನೆ ಒಂದು ಬರ್ತಡೇ, ಅದಕ್ಕೆ ತಂದಿದ್ದೀವಿ ಅಂತ ತಿಳ್ಕೊಂಬಿಟ್ಟಿದ್ದಾನೆ ಕೇಕ್ ತಂದಿರೋದಕ್ಕೆ. ಸೊ ಓಕೆ, ಬೇಗ ಹೋಗಿ ಮುಖ ತೊಳ್ಕೊಂಡು ಬಾಯಿ ತೊಳ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ನನಗೇನಂದರೆ ಮಧ್ಯಾಹ್ನನೇ ಮಲ್ಕೊಳ್ಳಿ, ಅಂದರೆ ನೈಟೇ ಮಲ್ಕೊಳ್ಳಿ, ಎದ್ದ ಮೇಲೆ ನನಗೆ ಸ್ಟಾರ್ಟಿಂಗ್ ಬಾಯಿ ತೊಳಿಬೇಕು. ಮಾರ್ನಿಂಗ್ ಆದರೆ ಅಲ್ಲೇ ಉಜ್ಜಬೇಕು. ಇವಾಗಾದ್ರೆ ನನಗೆ ನಾಲಿಗೆಲ್ಲ ತಿಕ್ಕಿ ರಿಫ್ರೆಶ್ ಆಗಬೇಕು ಮತ್ತು. ಇಲ್ಲಾಂದರೆ ನನ್ನ ಅಲ್ಲಿವರೆಗೂ ಏನೂ ತಿನ್ನೋದಕ್ಕೆ ಕೊಡಲ್ಲ. ಆ ರೀತಿ ಏನೋ ಒಂಥರ ನನಗೆ ಅದು. ಮಲ್ಕೊಂಡಾದ್ಮೇಲೆ ಫ್ರೆಶ್ ಅಪ್ ಆಗಿಬಿಡ್ಬೇಕು. ಆಯ್ತೇನಾ? ಮುಖ ಯಾರೋ ತೊಳ್ತಾರೆ, ಬಾಯಿ ತೊಳ್ಕೊಬಂದ ಹೋಗಲಿ ನಡಿ. ಇಲ್ಲಿ ತಗೋ. ಯಾರ್ದು ಬರ್ಡೇ ಇವತ್ತು?
ನಂದು.
ನಿಂದ? ನಾವು ಹಂಗೇನೆ.
ಮಾಡ್ತೀವಿ.
ಈ ಕೇಕಿಂದನೇ ಇವತ್ತೆಲ್ಲ ಆಗಿದ್ದು ತಲೆನೋವು ನನಗೆ.
ಪಾಕಲ್ಲು.
ಶ್ವಾ.
ಕೊಡು, ವಿಡಿಯೋ ಮಾಡು.
ದೊಡ್ಡ ತಲೆನೋವು ಈ ಕೇಕ್.
ನನಗೆ.
ವಿಡಿಯೋ ಮಾಡ್ತಾ ಇದೆಯಾ?
ಹ್ಞೂ.
ಫ್ಯಾಷನ್ ಆಗಿರುವ ಹ್ಯಾಪಿ ಬರ್ತ್ಡೇ.
ಇದೇನ್ರಿ ಹಿಂಗಿದೆ?
ಏನು?
ಅವನು ಅವತ್ತಿನದು ಬೇರೆ.
ಬ್ಲ್ಯಾಕ್ ಫಾರೆಸ್ಟ್ ವಿತ್ ಚಾಕೋ ಚಿಪ್ಸ್ ಹಾಕಿದ್ದಾರೆ ಅಷ್ಟೇನೆ.
ಇದು ಅದು ಬೇರೆ ಇರುತ್ತಲ್ವಾ? ಏ, ಹಾಕ್ಸಿದಿರಲ್ರಿ ಹ್ಯಾಪಿ ಬರ್ಡೇ ಅಪ್ಪು ಅಂತ.
ಏನು ನೋಡ್ತಾ ಇದೆಯಾ ಮತ್ತೆ?
ಬರ್ಡೇನೂ ಇಲ್ಲ, ಏನೂ ಇಲ್ಲ ಗೈಸ್. ನಮ್ಗೆ ವಿಶ್ ಗಿಶ್ ಮಾಡಿಬಿಟ್ಟಿರ. ಸುಮ್ಮನೆ ಒಂದು ಖುಷಿಗೆ ಅಂದ್ಬಿಟ್ಟು ನಾವು ತಂದಿರೋದಷ್ಟೇ ಇದು cake.
Happy birthday.
Happy birthday to you Appu. Happy birthday to you.
Uncle.
Thank you.
Uncle.
Uncle.
ಮಾಡಮನೆ cut ಮಾಡು. Happy birthday to you Appu.
ಬಿಡು ಸಾಕು. ಪಾಪ ನೀಟಾಗಿ ಕಟ್ ಮಾಡಿಕೊಡ್ತಾರೆ ಬಿಡೀಗ.
ಬಿಡು, ಸಾಕು.
ಗೈಸ್, ನಾನು ಕೇಳಿದ್ಕೆ ಏನು ಹೇಳಿದ್ರು ಅಂದರೆ, ಪ್ರಮೋದ್ ಅವರು ಏನೂ ಹಾಕ್ಸಿಲ್ಲ ಅಂದರು. ಚೆನ್ನಾಗಿ ಹ್ಯಾಪಿ ಬರ್ಡೇ ಅಪ್ಪು ಅಂತಲೇ ಹಾಕ್ಸ್ಕೊಂಡು ಬಂದಿದ್ದಾರೆ. ವರ್ಷಕ್ಕೆ ಅದು ಎಷ್ಟು ಸಲ ಬರ್ಡೇ ಮಾಡ್ಕೊತಾನೋ ನಮ್ಮ ಅಪ್ಪು ಗೊತ್ತಿಲ್ಲ. ನನಗೆ ಕೇಕ್ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇಲ್ಲ.
ಯಾಕೆ?
ಕೋಪ ಬರ್ತಾಯಿದೆ. ಹ್ಞೂ.
ಹ್ಞೂ.
ಎಸ್ ಗೈಸ್, ಅಪ್ಪು ಬರ್ಡೇ ಆಯಿತು. ಫೇಕ್ ಬರ್ಡೇ ಇದು, ರಿಯಲ್ ಬರ್ಡೇ ಅಲ್ಲ. ಆ್ಯಂಡ್ ನಮ್ಮ ಮಮ್ಮಿ ತಂದಿರೋ ಸಾಮಾನೆಲ್ಲ ಅಲ್ಲಿ ಇಟ್ಟಿದ್ದೀವಿ. ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಅಂತೆ. ಅದೇನೋ ಬಾಳೆಹಣ್ಣು ಹಣ್ಣಾಗಿದೆಯಾ ಏನೋ ನೋಡು ಅಂದರು. ಸೊ ನೋಡೇ ಇಲ್ಲ ನಾವು, ಅಲ್ಲೇ ಇಟ್ಟಿದ್ದೀವಿ ತೆಗೆದು. ಸ್ವಲ್ಪ ಟೆನ್ಷನಲ್ಲಿದ್ನಲ್ಲ ಪ್ರಮೋದ್ ಅವರು, ಟೆನ್ಷನ್ ತೊಗೊಬಿಟ್ಟು ಪಾಪ ನನ್ನಿಂದ ಅವ್ರಿಗೂ ತಲೆನೋವು ಬಂದುಬಿಟ್ಟಿದೆ. ನಮ್ಮ ಮಮ್ಮಿ ಒಂದೇ ಒಂದು ನಿಮಿಷಕ್ಕೆ ಫೋನ್ ಮಾಡಿ, ನಮಗೆ ವಿಡಿಯೋ ಕಾಲ್ ಮಾಡಿ ಟೆನ್ಷನೆಲ್ಲ ಹೋಗಿಸ್ಬಿಟ್ಟು ಖುಷಿ ಪಡಿಸ್ಬಿಟ್ರು. ದೇವ್ರು ಯಾವತ್ತಿದ್ರೂ ನಮ್ಮ ಜೊತೆ ಇರ್ತಾನೆ ಅನ್ನೋದಕ್ಕೆ ಸೊ ನಮ್ಮ ಮಮ್ಮಿ ಒಂದು ವಿಷಯ ಹೇಳಿದ್ದೆ ಸಾಕ್ಷಿ ಅಂತ ಅನ್ನಿಸ್ತು ನನಗೆ. ದೇವ್ರು ಯಾವಾಗಲೂ ಸದಾ ನಮ್ಮ ಜೊತೆ ಇದ್ದಾನೆ ಅಂತ ಆ ವಿಷಯದಿಂದ ನಮಗೆ ಅನ್ನಿಸಿದೆ. So I am happy today, I am so happy. Yes, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.